ಮಾಡ್ಕೊಂಡ್ ರೆಡಿ ಕೊಟ್ಟಿದ್ರು, ಎಷ್ಟೊತ್ತಾಯ್ತು ಕೂತು. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಊರಿಗೆ ಬಂದೀನಿ, ಊರಿಂದ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ನಾಷ್ಟ ಎಲ್ಲ ಆಯಿತು, ಸ್ವಲ್ಪ ಹೊರಗೆ ಹೊಂಟಿದ್ವಿ, ಸ್ವಲ್ಪ ಪ್ರಣತಿ ಅವೆಲ್ಲ ತೊಗೋಬೇಕು, ಹಾಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಇವತ್ತು ಸ್ವಲ್ಪ ಊರೆಲ್ಲ ಸುತ್ತಾಡ್ಕೊಂಬರೋಣ. ಆಮೇಲೆ ಇವತ್ತಿನ ಡೈಲಿ ಬ್ಲಾಗ್ ಏನೇನಿರುತ್ತೆ ಇಲ್ಲಿ, ಅಂದರೆ ಊರಲ್ಲಿ ಏನೇನಿರುತ್ತೆ ಅಂತೇಳಿ ನೋಡೋಣ. ಊರಲ್ಲಿ ಜಾತ್ರೆ ಇತ್ತು, ಹಾಗಾಗಿ ಜಾತ್ರೆಗೆ ಬಂದಿದ್ವಿ. ಸೊ ನೋಡೋಣ ಇವಾಗ ಸದ್ಯಕ್ಕೆ ಏನೇನು ಆಗ್ತದಂತ. ಹಾಂ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ಹೂ ಬಿಟ್ಟಿತ್ತು, ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಇದು ದೂರಿಂದ ನೋಡಿದ್ರೆ ಅಷ್ಟು ಗೊತ್ತಾಗಲಿಲ್ಲ, ಮತ್ತೆ ಕಿತ್ಕೊಂಡ್ಬಿಟ್ಟು ನೋಡಿದ್ವಿ ನಾನು ನಮ್ಮ ಆರಾಧ್ಯ. ಒಂಥರ ಏನೋ ಏನು ಹೇಳ್ತಾರೆ ಇದು, ನಾಗರ ನಾಗರ ಏನೋ ಸಂಪಿಗೆ ಗಿಡ ಏನೋ ಅಂತಾರಲ್ಲ, ಅದೇ ಥರನೇ ಇತ್ತು. ಆಮೇಲೆ ಒಂದು ಸ್ವಲ್ಪ ಉಸ್ಕಿತ್ತಿಲ್ಲ, ಆ ಉಸ್ಕೊಳಗೆ ನಮ್ಮ ಆರಾಧ್ಯ ಶಂಖ ಅವೇನೋ ಕಪ್ಪು ಚಿಪ್ಪು ಎಲ್ಲ ಇರ್ತಾವಲ್ಲ, ಅವೆಲ್ಲ ಆರಿಸ್ಕೊಂಡು ಇಟ್ಕೊಂಡು ಆಟ ಆಡ್ಲಿಕ್ಕತ್ತಿದ್ಲು. ಇವೆಲ್ಲ ಹಳೇ, ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲ ಆಟ ಆಡ್ತಿದ್ವಿ. ಇವು ನನ್ನ ಮಗಳಿಗೂ ತೋರಿಸ್ಕೊಟ್ಟೆ, ಇಸ್ಕೊಂಡು ಆಟ ಆಡ್ತಿದ್ಲು. ಕರ್ಕೊಂಡು ಹೋಗ್ಬಿಟ್ಟ ಮಗಿನ. ಇಲ್ಲಿ ನೋಡ್ರಿ, ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವರು, ಮನೆ ಒರೆಸ್ಲಿಕ್ಕತ್ತಾರ. ನಮ್ಮ ಆರಾಧ್ಯ ನೋಡ್ರಿ, ಏನೋ ಬರೀಲಿಕ್ಕತ್ತಾಳ, ಏನೋ ಮಾಡ್ಲಿಕ್ಕತ್ತಾಳ. ನಮ್ಮ ದೊಡ್ಡಕ್ಕ ಅಡ್ಗೆ ಮಾಡ್ತಾಳ. ಸರ
ಹ್ಞೂ, ನೀವು ಮೊದಲು ಹೆಂಗ ಹೆಂಗ ಏನಂತ ಕೇಳ್ರಿ ನೋಡ, ನಮ್ಗಂತೂ ಗೊತ್ತಿಲ್ಲ. ಮುತ್ತೆ ಹೇಳ ಬಂದೀನಿ. ಆತ ಬೋಣಿಗೆ ಅಂತಂದ್ರೆ ಒಂದು ಐದು ರೂಪಾಯಿ ಒಯ್ದಿರಿ ಬೋಣಿಗೆ ಅಂದ.
ಶಾಮಕ್ಕ ಅಂತ ಪರ್ಸ್ ಕೊಡ್ತೆ. ಹ್ಞೂ
ಕೋತಿ
ಬಾಕೋತಿಯನ್
ಬಾ ಕೋತಿ ಮುಂಚಿಗೆ ತಗೊಂಡು ಬಾ ಕೊಚ್ಚಿ
ಕೊಡು.
ಫಾಸ್ಟ.
ನೋಡ್ರಿ, ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ಆಮೇಲೆ ಇವತ್ತು ಸಂತೆ ಬಂದಿತ್ತು, ಸಂತೆ ಒಳಗೆಲ್ಲ ತರಕಾರಿ. ಆಮೇಲೆ ಇವತ್ತು ಮನೆಗೆಲ್ಲ ಅಂದರೆ ಜಾತ್ರೆಗೆಲ್ಲ ನೆಂಟ್ರಷ್ಟು ಬರ್ತಾರಲ್ಲ, ಬರೋ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಅಡುಗೆ ರೆಡಿ ಆಗಿರಬೇಕು. ಮಧ್ಯಾಹ್ನ ಕರೆಕ್ಟ್ ಊಟ ಟೈಮಿಗೆಲ್ಲ ಬರ್ತಿರ್ತಾರಲ್ಲ, ಹಾಗಾಗಿ ಅವರಿಗೆ ಮತ್ತು ನಮಗೆ ಎಲ್ಲರಿಗೂ ಸ್ಪೆಷಲ್ ಅಡುಗೆ ಭಕ್ರಿ ಪಲ್ಯ, ಚಪಾತಿ, ಆಮೇಲೆ ಕಾಳು ಪಲ್ಯ, ಚಟ್ ಪುಂಡಿ ಪಲ್ಯ, ಚಟ್ನಿ, ತೊಕ್ಕು ಎಲ್ಲ ಮಸ್ತ್ ಮಸ್ತ್ ಸೂಪರಾಗಿ ಅಡುಗೆ ನಡೆ ಮಾಡಬೇಕು.
ಬಂದದ್ದು ಎಲ್ಲರದು ಓದದ್ದು ಎಲ್ಲರದು ಬೇರೆ ಆ ಚಟ್ನಿ ಬೆಚ್ಚಗೆ ಮಾಡಿ ಇಟ್ಟು ಬಿಡ ಅಂದೆ ನಾನು.
ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಲಿಕ್ಕತ್ತೀವಿ. ಸೊಪ್ಪು ಸೋಸೋದಾಗಲಿ, ಈರುಳ್ಳಿ ಇದು ಉಳ್ಳಾಗಡ್ಡಿ ಸೊಪ್ಪು ಎಲ್ಲ ಹೆಚ್ಕೊಳ್ಳೋದಾಗಲಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಅಡುಗೆನೂ ರೆಡಿ ಮಾಡಿ ಇಟ್ಕೋಬೇಕು. ಹಂಗೆ ನಮ್ಮಪ್ಪ ನಮ್ಮ ಆರಾಧ್ಯಗ ಮತ್ತು ಸ್ವರಾಧ್ಯಗ ಇಬ್ರಿಗೂ ಕಾಲ್ಗೆಜ್ಜೆ ಚೈನ ತೊಗೊಂಬಂದರು. ಅದನ್ನು ನೋಡ್ಲಿಕ್ಕತ್ತಿದ್ವಿ ಹಾಕ್ಬಿಟ್ಟು. ಚಂದವ ಡಿಸೈನು ಚಂದವ. ಎಲ್ಲಕ್ಕಿನ ಕಾಲಲ್ಲೆಲ್ಲ ಹಂಗಂದರೆ ಜಾಸ್ತಿ ಗೆಜ್ಜೆ ಇರೋದಿತ್ತು. ನನ್ಗೆ ಈ ಥರ ಇಷ್ಟ ಆಗ್ತಿತ್ತು, ಅದಕ್ಕೆ ಈ ಥರ ತೊಗೊಂಬ ಅಂತ ಹೇಳಿದ್ವಿ. ಹಾಗಾಗಿ ತೊಗೊಂಬಂದರು, ಹಾಕ್ಬಿಟ್ಟು ನೋಡ್ಲಿಕ್ಕತ್ತಿದ್ವಿ.
ಹೆಂಗವ ಚೈನಾ ಡಿಸೈನ್ಸ್ ಎಲ್ಲ ಹೆಂಗವ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಆರಾಧ್ಯ ಅಂತೂ ಭಾಳ ಇಷ್ಟಪಟ್ಲು, ನಮಗೂ ಕೂಡ ಇಷ್ಟ ಆಯಿತು. ನಮ್ಮ ಅಪ್ಪನ ಸೆಲೆಕ್ಷನ್ ಇದು ಚಂದ ಆಯಿತು. ಆಮೇಲೆ ಚ ಚಿಕ್ಕವಳಿಗೂ ತೊಗೊಂಡಿದ್ವಿ ಸ್ವರಾಧ್ಯಗೂ. ಅವಳಿಗೂ ಈ ಸದ್ಯಕ್ಕೆ ಜಾಸ್ತಿ ಗೆಜ್ಜೆದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಡಿವಿ ನೋಡ್ರಿ. ಇದು ಸಣ್ಣಕ್ಕಿಗೆ ಸ್ವರಾಧ್ಯಾಗ ಸ್ವಲ್ಪ ಸೇಮ್ ಸೇಮ್
ತಾತಕ್ ತೋರ್ಸು ಅಮ್ಮ, ತಾತಕ್ ತೋರ್ಸು.
ಈಗೇನಂತಾರ ಮುಂಜಾನೆ
ಸೈಜೇ ಅವ, ಆದ್ರೆ ಸ್ವರಾಧ್ಯಾಗ ಒಂದು ಸ್ವಲ್ಪ ಚಿಕ್ಕದು, ಆರಾಧ್ಯಾಗ ಒಂದು ಸ್ವಲ್ಪ ದೊಡ್ಡದು.
ಅಲ್ರಿ ನಿನ್ನ ಮಗಳ ಪದ್ಯ.
ಮತ್ತು ನೋಡ್ರಿ ಹಾಗೆ ಇವಾಗ ಚಟ್ನಿ ಅಂದರೆ ತೊಕ್ಕು ಹುಣ್ಸಿಕಾಯಿ ತೊಕ್ಕು ಅಂತಾರಲ್ಲ, ಆ ತೊಕ್ಕೊಳಗೆ ಎಲ್ಲ ಥರದ ಸೊಪ್ಪು ಹಾಕ್ಬಿಟ್ಟು ಕಲಸೋದು. ಒಂದು ಕಡೆ ನೋಡ್ರಿ ನಾನು ಹಿಟ್ಟು ಕಲಸ್ಲಿಕತ್ತೀನಿ, ಗೋಧಿ ಹಿಟ್ಟು ಕಲಸ್ಲಿಕತ್ತೀನಿ. ಆ ಕಲಸಿ ಇಟ್ಬಿಟ್ರೆ ಸ್ವಲ್ಪ ನೆನೀತದ, ಅಷ್ಟೊತ್ತೊಳಗೆ ಬಕ್ರಿ ಎಲ್ಲ ಮಾಡಿ ತೆಗಿಬೋದು. ಹಾಗಾಗಿ ಒಂದು ಸ್ವಲ್ಪ ಕಲಸ್ಬಿಟ್ಟು ಬಕ್ರಿ ಮಾಡಿ ಆದಮೇಲೆ ಇವಾಗ ಚಪಾತಿ ಸ್ವಲ್ಪ ಲೇಟಾಗಿ ಮಾಡಿ ಬಿಸಿ ಬಿಸಿ ಮಾಡ್ಕೊಡೋಣ ಅಂತಂದರು. ಹಾಗಾಗಿ ಗೋಧಿ ಹಿಟ್ಟು ಕಲಸಿಟ್ಬಿಡ್ತೀವಿ. ಹಾಗೆ ಒಂದು ಒಂದು ಎಲ್ಲ ಮಾಡ್ಕೋತ ಇದ್ರೆ ಬೇಗ ಆಗ್ತದ. ಸ್ವಲ್ಪ ಫುಲ್ಲು ಬ್ಯುಸಿ ಇವತ್ತು ನೋಡ್ರಿ. ಅಕ್ಕ ಬಕ್ರಿ ಮಾಡ್ಲಿಕತ್ತಾಳ, ಆಮೇಲೆ ನಾನು ಗೋಧಿ ಹಿಟ್ಟು ಕಲಸಿಟ್ಟೆ. ನಾ ಜಾಸ್ತಿ ನನ್ನ ಯಾಕಂದ್ರೆ ನನ್ನ ಮಗಳು ಇರ್ತಾಳೆ, ಹಾಗಾಗಿ ನನಗೇನು ಅಷ್ಟು ಕೆಲಸ ಆಗ್ತಿಲ್ಲ.
ನೀನ್ ತಗೊಳತ್ತ
ಸ್ವಲ್ಪ ಸಣ್ಣ ಸಣ್ಣದು ಇಡೋದು ಐಟಮ್ ಎಲ್ಲ ಮಾಡ್ತೀನಿ. ಅಕ್ಕ ಬಕ್ರಿ ಮಾಡ್ಲಿಕತ್ತಾಳ, ಹಾಗೆ ಬಿಸಿ ಬಿಸಿ ಊಟ ಬಕ್ರಿ ಮಾಡೋರು ಬಕ್ರಿ ಊಟ ಮಾಡ್ಲಿಕತ್ತಾರ ನೋಡ್ರಿ.
ಅನ್ನ ಏನ್ ಬೇಡ.
ಮಸ್ತ್ ಸಾಂಬಾರು, ಅನ್ನ, ಕಾಳು ಪಲ್ಯ, ಹೆಸರು ಕಾಳು ಪಲ್ಯ, ಆಮೇಲೆ ತೊಕ್ಕು, ಚಟ್ನಿ ಎಲ್ಲ ಮಸ್ತ್ ಮಸ್ತ್ ಅಡ್ಗೆ ಅದ. ಅಪ್ಪ ಮತ್ತು ನಮ್ಮ ಮಾಮ ಇಬ್ಬರು ಊಟಕ್ಕೆ ಕೂತ ಊಟಕ್ಕೆ ಕೂತಾರ. ಹಾಗೆ ಒಬ್ರೊಬ್ರು ಯಾರ್ಯಾರು ಹಾಕ್ತಾರ ಆಗ ಬಿಸಿ ಬಿಸಿ ಬಕ್ರಿ ಮತ್ತು ಚಪಾತಿ ಎಲ್ಲನೂ ಅದ. ಯಾರ್ಯಾರಿಗೆ ಯಾವ್ದು ಇಷ್ಟನೋ ಅದದು ತಿನ್ಬೋದು.
ಹ್ಮ್ ನಿನ್ ಮಕ್ಕಳೆಲ್ಲ ಸೇವಕ ನನ್ನ ಮಕ್ಳು ಸಾಲಿಗೆ ಹೋಗ್ಯಾರ.
ಸದ್ಯಕ್ಕೆ ಇವಾಗ ಅವ್ರದ್ದು ಆದಮೇಲೆ ನಾವು ಒಬ್ರೊಬ್ರು ಊಟ ಮಾಡಬೇಕು
ಯಾರು ಐಕಿ ಕೊಡ್ತಾನು? ಶ್ರೇಯ ಕೊಡ್ತಾ ಬಿಡು, ಆಯ್ತು ಬಿಡು.
ನೋಡ್ರಿ. ನಮ್ಮದು ಊಟ ಆಯಿತು. ಆಮೇಲೆ ನಮ್ಮ ವೈನಿ, ಅಕ್ಕ, ಆಮೇಲೆ ನಮ್ಮ ಮಾಮ ಅವರೆಲ್ಲರೂ ಬಂದರು ನೋಡ್ರಿ. ಮಾಮ, ಮಾಮಿ ಮತ್ತು ನಮ್ಮ ಮಾಮನ ಮಗಳು ಅವ್ರು ಫಸ್ಟ್ ಬಂದರು, ಅವರೆಲ್ಲ ಊಟಕ್ಕೆ ಕೂತರು. ಇವಾಗ ಮತ್ತೆ ವೈನಿ ಅವರೆಲ್ಲ ಬಂದರು. ಅಂದರೆ ನಮ್ಮಮ್ಮನ ಅಣ್ಣ ಲಿಂಗ್ಸ್ಕೂರಾಗ ಇರ್ತಾರೆ ಇವರು, ನಮ್ಮ ಅಮ್ಮನ ಅಣ್ಣ ಮತ್ತು ವೈನಿಯವರು.
ನೀ ನೀ ಬಂದು ಕೊಡಿಸ್ತಾರ ಕೂತಾಳ ಆಕಿ. ನೀ ಬಂದು ಕೊಡ್ಸಿಲ್ಲ ನೀನ?
ಹಾಂ ಫ್ರೆಂಡ್ಸ್, ಏನಂತಂದ್ರೆ ಇವತ್ತು ಸಾಯಂಕಾಲ ಆ ದೇವಿ ಗಂಗಾ ಸ್ಥಳಕ್ಕೆ ಹೋಗ್ತಾಳೆ. ಗಂಗಾ ಸ್ಥಳಕ್ಕೆ ಹೋಗ್ಬೆ ಹೋಗೋದೇ ಇವತ್ತೊಂದು ಸ್ಪೆಷಲು. ನಾಳೆ ಜಾತ್ರೆ ಇರೋದು. ಏನಪ್ಪ ಅಂತಂದ್ರೆ ಗಂಗಾ ಸ್ಥಳಕ್ಕೆ ಹೋಗಿ ಹೋಗ್ತಿರ್ತಾರಲ್ಲ, ಅದಕ್ಕೂ ಮುಂಚೆ ಅದೇನೇನೋ ಪೋತ್ರಾಜೆ ಎಲ್ಲ ಮರಿ ಆಡ್ಸೋದು ಅದೆಲ್ಲ ಇರ್ತದ.
ಮಾತಾಡ್ಬೇಡ್ರಿ ಸುಮ್ಮನೆ.
ಅದಾದ್ಮೇಲೆ ಗಂಗಾ ಸ್ಥಳಕ್ಕೆ ಹೋಗಿ ಬರೋ ಟೈಮಲ್ಲೆಲ್ಲ ಪಟಾಕಿ ಎಲ್ಲ ಚೆನ್ನಾಗಿ ಹಚ್ತಿರ್ತಾರೆ ನೋಡ್ರಿ, ಅದೇ ಪಟಾಕಿ ಇದು. ಒಂಥರ ಏನಂತಂದ್ರೆ ಗಂಗಾ ಸ್ಥಳ ಅಲ್ಲಿ ದೂರ ಇರ್ತದ, ಅಲ್ಲಿ ಹೋಗಿ ಕಾಯಿ ಕಾಯೆಲ್ಲ ಹೊಡ್ಕೊಂಡು ಆಮೇಲೆ ನಮ್ಮ ಮಾಮಾರ ಮನೆಯಿಂದನೇ ನೈವೇದ್ಯ ಹೋಗ್ಬೇಕು. ಸೀರೆ ನೈವೇದ್ಯ ಹೋದ್ರೇ ಅದು ಅಂದರೆ ತವರ ಮನೆ, ದೇವ್ರದ್ದು ದ್ಯಾಮವ್ವ ಇದು ತವ್ರ ಮನೆ, ನಮ್ಮ ಮಾಮ ಅವ್ರ ಮನೆ. ಸೊ ಹಾಗಾಗಿ ಅದೆಲ್ಲ ಪ್ರೊಸೀಜರ್ ಎಲ್ಲ ಮಾಡಿ ಇನ್ನೂ ಟೈಮ್ ಅದ, ನಾವು ಮನೇಲೇ ಇದ್ದೀವಿ, ಯಾರೂ ಹೋಗಿಲ್ಲ, ಹೋಗ್ಬೇಕು. ನೈಟ್ ಎಲ್ಲರೂ ರೆಡಿ ಆಗ್ಲಿಕತ್ತೀವಿ.
ಹಾಂ ಫ್ರೆಂಡ್ಸ್ ನೋಡ್ರಿ, ಊಟ ಗೀಟ ಎಲ್ಲ ಮಾಡಿದ್ವಿ. ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಗ್ಯದ. ಸ್ವಲ್ಪ ಕೆಲವೊಬ್ರು ಮಲ್ಕೊಂಡಾರ, ನಮ್ಮ ಪಾಪುನು ಮಲ್ಕೊಂಡಾಳ. ಆಮೇಲೆ ನೋಡ್ರಿ ಎಲ್ಲರೂ ಮಾತಾಡ್ಕೊಂಡು ಹಂಗೆ ಕೂತೀವಿ. ಯಾಕಂತಂದ್ರ ಗಂಗಾ ಸ್ಥಳಕ್ಕೆ ಹೋಗ್ತಿರ್ತಾರಲ್ಲ, ಅದಕ್ಕೆ ಅಲ್ಲಿಗೆ ಹೋಗ್ಬೇಕು ನಾವು ಕೂಡ, ಇನ್ನು ಟೈಮ್ ಅದ. ಹಂಗಾಗಿ ಸುಮ್ಮನೆ ಹಂಗಂಗೆ ಮಾತಾಡ್ಕೊಂಡು ಆ, ಕೂತ್ಕೊಂಡಿದ್ವಿ. ಇನ್ನು ಕೆಲವೊಬ್ರು ತಂದಿಲ್ಲ ಅಂತ ಮಲ್ಕೊಂಡಾರ, ಇನ್ನು ಕೆಲವೊಬ್ರು ಹೋಗ್ಲಿಕ್ಕಂತ ರೆಡಿ ಆಗ್ ಕೂತಾರ ನೋಡ್ರಿ. ಇವಾಗ ಎಲ್ರು ಬಂದು ಹೊರಗಡೆ ಕೂತೀವಿ, ಮಾತಾಡ್ಕೊಂಡು ಕೂತೀವಿ, ಇನ್ನು ಟೈಮ್ ಅದ ಅಂತೇಳಿ. ಸ್ವಲ್ಪ ನೋಡ್ರಿ ಎಲ್ಲಾರು ಒಂಥರ ಖುಷಿ, ಎಲ್ಲಾರು ಒಂದೇ ಕಡೆ ಸೇರಿ ಮಾತಾಡ್ಕೊಂಡು ಕೂಡೋದೇ ಒಂಥರ ಚೆನ್ನಾಗಿರುತ್ತದ. ಆಮೇಲೆ ಇಲ್ಲಿ ನಮ್ಮ ಇದು ನಮ್ಮ ಮಾಮಾವ್ರ ಮನೆ, ಮಾಮಾವ್ರ ಮನೆಯಿಂದನೇ ಎಲ್ಲಾರು ಹೋಗ್ತಾರಲ್ಲ, ಹಂಗಾಗಿ ಆ, ಇದು ತಗೊಂಡು ಡೊಳ್ಳು ತಗೊಂಡು ಕರೀಲಿಕ್ಕೆ ಬರ್ತಾರೆ ಮನೆಗೆ. ಆ ಬರೋ ತನಕನೂ ನಾವ್ ಇಲ್ಲೇ ಕೂತಿರ್ತೀವಿ, ಆಮೇಲೆ ಹೋಗ್ಬೇಕು. ಹಾ ನೋಡ್ರಿ, ಇನ್ನು ಎಲ್ಲಾರು ಅಲ್ಲೇ ಕೂತಾರ. ನಾನು ನಮ್ಮ ಮನೆಯವರು ಮತ್ತು ನಮ್ಮ ಆರಾಧ್ಯ ಸೇರ್ಕೊಂಡು ಬಂದ್ಬಿಟ್ವಿ ಅಗಸಿ ಒಳಗ. ನೋಡ್ರಿ ಎಷ್ಟ್ ಚೆನ್ನಾಗ್ ಅಲಂಕಾರ ಎಲ್ಲ ಮಸ್ತ್ ಮಾಡ್ಯಾರ. ಆ ಅಲ್ಲೇ ಕೂತ್ಕೊಳ್ಳೋ ಬಂದ್ ಸ್ವಲ್ಪ ನೋಡೋಣ ಬಾ ಅಂತ ಅಂದ್ರು. ಹಂಗಾಗಿ ನಾನು ನಮ್ಮ ಮನೆಯವರು ಮತ್ತ ಆರಾಧ್ಯ ಬಂದು ಕೂತ್ಕೊಂಡ್ವಿ. ಎಲ್ಲ ಫುಲ್ಲು ಜನ ಮಾಡಿ ಮೇಲೆ ಎಲ್ಲ ಕೂತ್ಕೊಂಡ್ಬಿಟ್ಟಾರ, ಗೊತ್ತಾಗಲ್ಲ ಇವಾಗ ರಾತ್ರಿ ಹೊತ್ತಾಗ. ಆ ಫುಲ್ ಮಾಳಿಗೆ ಎಲ್ಲ ತುಂಬೆಲ್ಲ ನಿಲ್ಲಕ್ಕೆ ಜಾಗನೇ ಇಲ್ಲ ನಿಂತ್ಕೊಳ್ಳೋಕು. ಅದಕ್ಕೆ ಇಲ್ಲಿ ಸ್ವಲ್ಪ ಕೆಳಗ್ ಬಂದು ನಿಂತ್ಕೊಂಡ್ವಿ ನಾವು. ಇನ್ನೂ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಆಗ್ತದ ದೇವಿ ಬರೋದಕ್ಕ.
ಅಂಗಡಿಯೋ ಬೇಡವ, ಈಗ ತಿನ್ಬಾರ್ದು, ರಾತ್ರಿ ಹೊತ್ತಿದು. ಆಮೇಲೆ ಆಮೇಲೆ ಆಮೇಲೆ
ಅಲ್ಲಿವರೆಗೂ ಸುಮ್ಮನೆ ಹಂಗೆ ಪಟಾಕಿ ಹೊಡಿಯೋದು ನೋಡ್ಕೊಂಡು ನಿಂತಿದ್ವಿ.
ಅವ್ರು ಸ್ವಚ್ಛ ಮಾಡ್ಕೊಂಡಿಲ್ಲ ನೀನು? ಎಲ್ಲ ಮಾಡ್ಕೊಂಡ್ ರೆಡಿ ಕೂತಿದ್ರು, ಎಷ್ಟೊತ್ತಾಯ್ತು ಕೂತು. ಬರ್ತಾನ ಹೋಗಲ್ಲ ಚೀಡಿ ಬರಲ್ಲ.
ಎಲ್ಲ ರೆಡಿ ಆಗಿ ಕೂತಿದ್ ಎಷ್ಟೊತ್ತಾಯ್ತಿ, ಯಾಕೆ ಬರ್ಲಿಲ್ಲ? ಅಯ್ಯ ಅಯ್ಯ, ಅಲ್ಲೋಡ್ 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 ಅಲ್ಲೋಡ್.
ವೈರ್ ಗೀರ್ ಇದ್ರೆ ಏನ್ ಕತಿ. ಯಾಕ ಎಷ್ಟ್ ಮಂದಿ?
ಸೀರೆ ಬರತನ ಅಕ್ಷಿ ತಟ್ಟಲ್ಲ.
ಅಲ್ಲ, ಇವ್ರು ಎಷ್ಟ್ ಲೇಟ್ ಮಾಡ್ತಾರ ನೋಡ್.
ಆಕೆ ಸೀರೆ ಹಿಂದಿದ್ರ ಮುಂದ್ ಹೋಗಕ್ಕೆ.
ಅದೇ ಹಾ.
ಇಟೇ ಓಡಾಡ್ತಾ ಸೀರೆ ಬರತನ.
ಅಷ್ಟೇ ಅಷ್ಟೇ ಹಾ. ಹೌದ್ ನೋಡ್ರಿ.
ನಿಧಾನ ನೋಡ ಅಲ್ಲ, ಈ ಗಂಡಸಾಗ ಹೋದನ ಬಂದ್ ಬಿಡು, ಕರೆಯಕ್ ಹೋಗೋಣ ಬಂದ್ ಬಿಡ್ಬೇಕು ಹಂಗೆ. ನೈವೇದ್ಯ ಉಡ್ಯಾಕ ಸಮಾನ ಸೀರೆ.
ದೇವ್ರ ಗುಡ ತಾಯಿ. ಹಾಂ ಫ್ರೆಂಡ್ಸ್, ನೋಡ್ರಿ, ಇವಾಗ ಬಂದರು ನಮ್ಮ ಮಾಮವ್ರ ಮನೆಯಿಂದ, ಅಂದರೆ ದೇವಿ ತವ್ರ ಮನೆ ನಮ್ಮ ಮಾಮವ್ರ ಮನೆ. ಹಾಗಾಗಿ ಅಲ್ಲಿಂದನೇ ದೇವಿಗೆ ಸೀರೆ ಮತ್ತು ನೈವೇದ್ಯ ಹೋಗ್ತದೆ. ಅಲ್ಲಿ ಅದು ನೈವೇದ್ಯ ಬಂತು ಅಂತ ಗೊತ್ತಾದ ತಕ್ಷಣನೇ ದೇವಿ ಮುಂದಕ್ಕೆ ಹೋಗ್ತಾಳೆ, ಅಲ್ಲಿವರೆಗೂ ಮುಂದಕ್ಕೆ ಹೋಗೋದೇ ಇಲ್ಲ. ಇವಾಗ ಎಲ್ಲರೂ ಹೋಗ್ತಿರ್ತಾರೆ, ನಾವು ಹೋಗಂಗಿಲ್ಲ. ನಮ್ಮಮ್ಮ ಎಲ್ಲ ನಮ್ಮ ಮನೇಲಿ ಎಲ್ಲರೂ ಹೋಗ್ತಾರೆ. ಯಾಕಂದ್ರೆ ನಾನು ಸಣ್ಣ ಪಾಪು ಅದ, ನಾನು ಮನೇಲಿ ಇರಬೇಕು. ಅಮ್ಮ ಬ್ಯಾಡ ಅಂತ, ನಾ ಬರಲ್ಲ, ಹೋಯ್ ಬ ಬ್ಯಾಡ ಬ್ಯಾಡ ಅಂತ ಅನ್ಕೊಂಡಪ್ಪ. ಇರ್ಲಿ ಬಿಡ್ರಿ ವೈನಿ, ಇಲ್ಲೇ ಇರೋಣ ಬಿಡ್ರಿ.